channarayapatnaದ ಗಣೇಶ ನಗರದಲ್ಲಿ ಅಕ್ರಮವಾಗಿ 120ಕ್ಕೂ ಹೆಚ್ಚು ಬಾಕ್ಸ್ಗಳಲ್ಲಿ ಪ್ಲಾಸ್ಟಿಕ್ ಲೋಟವನ್ನು ಶೇಖರಣೆ ಮಾಡಿ ಇಟ್ಟಿದ್ದು, ಖಚಿತ ಮಾಹಿತಿಯ ಮೇರೆಗೆ ಪುರಸಭೆ ಅಧ್ಯಕ್ಷ ಕೋಟೆ ಮೋಹನ್ ನೇತೃತ್ವದಲ್ಲಿ ಅಧಿಕಾರಿಗಳು ದಾಳಿ ಮಾಡಿ ವಶಕ್ಕೆ ಪಡೆದಿದ್ದಾರೆ. ಪುರಸಭಾ ವ್ಯಾಪ್ತಿಯಲ್ಲಿ ಪ್ಲಾಸ್ಟಿಕ್ ಬಳಕೆ ನಿಷೇಧವಿದ್ದರೂ ಗೋದಾಮಿನಲ್ಲಿ ಶೇಖರಣೆ ಮಾಡುವ ಮೂಲಕ ಕಾನೂನು ಬಾಹಿರವಾಗಿ ವಹಿವಾಟ ನಡೆಸುತ್ತಿದ್ದಾರೆ. ದಾಳಿ ವೇಳೆ ಪುರಸಭಾ ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಮುಖ್ಯಾಧಿಕಾರಿ ಯತೀಶ್, ಪರಿಸರ ಅಭಿಯಂತರೆ ಕಾವ್ಯ, ಆರೋಗ್ಯ ನಿರೀಕ್ಷಕರಾದ ಉಮಾದೇವಿ, ರಾಜು, ಮಂಜುನಾಥ್ ಇದ್ದರು. 5 ಟ್ರ್ಯಾಕ್ಟರ್ನಲ್ಲಿ ಇವುಗಳನ್ನು ಪುರಸಭೆ ಜಾಗಕ್ಕೆ ಪೌರ ಕಾರ್ಮಿಕರು ಹೊತ್ತುಕೊಂಡು ತಂದು ಇರಿಸಿದ್ದಾರೆ.
ಪ್ಲಾಸ್ಟಿಕ್ ರೈಡ್ ಮಾಡಿದ್ವಿ channarayapatna. ಇವತ್ತು ಮುಖ್ಯ ಅಧಿಕಾರಿಗಳು, ನಮ್ಮ ಪರಿಸರ ಅಭಿಯಂತರು ಮತ್ತು ಆರೋಗ್ಯ ನಿರೀಕ್ಷಕರು, ಎಲ್ಲ ಪೌರ ಕಾರ್ಮಿಕರು ಎಲ್ಲ ಸೇರಿ ಈ ಒಂದು ಪ್ಲಾಸ್ಟಿಕ್
ಆರೋಗ್ಯ ಪೌರಕಾರ್ಮಿಕ ಉಪಾಧ್ಯಕ್ಷ.
ಏಕ ಬಳಕೆ ನಿಷೇಧಿತ ಪ್ಲಾಸ್ಟಿಕ್ ಏನು ರೈಡ್ ಮಾಡಿದ್ದೀವಿ. ಇದು ಬರೀ ಜನ ಬಳಸೋದಲ್ಲ, ವ್ಯಾಪಾರಸ್ಥರಿಗೂ ಇದು ಪುರಸಭೆಯವರು ಮಾತ್ರ ಮಾಡಬೇಕು ಅಂತಲ್ಲ, ಜನನೂ ಇದನ್ನ ಬಳಕೆ ಮಾಡೋದನ್ನ ಕಡಿಮೆ ಮಾಡಬೇಕು. ಕೆಲವು ಹೋಟೆಲ್ಗಳಲ್ಲಿ ಇವತ್ತು ಇಡ್ಲಿನ ಮಾಡ್ತಕ್ಕಂಥದ್ದಕ್ಕೂ ಪ್ಲಾಸ್ಟಿಕ್ ಬಳಸ್ತಿದ್ದಾರೆ. ಅದನ್ನು ಕೂಡ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಪರಿಸರ ಅಭಿಯಂತರು ಅವರು ಕೂಡ ಹೋಗಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಸಾರ್ವಜನಿಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಈ ಮೂಲಕ ನಾವು ಹೇಳೋದೇನಪ್ಪ ಅಂದರೆ, ದಯವಿಟ್ಟು ಈ ನಿಷೇಧಿತ ಪ್ಲಾಸ್ಟಿಕ್ನ ಬಳಸಬೇಡಿ ಮತ್ತು ವ್ಯಾಪಾರಸ್ಥರಿಗೆ ಇದು ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಬೇಕಾಗತ್ತೆ. ಇದಕ್ಕೆ ಶುರುವಾಗಿದೆ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಮಾರೋದಾಗ್ಲಿ, ಈ ಬಳಕೆ ಮಾಡೋದಾಗ್ಲಿ ಮಾಡಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತೀವಿ, ಕಾನೂನು ರೀತಿಯ ಕ್ರಮ ಜರುಗಿಸಿ ಇದನ್ನ ವ್ಯಾಪಾರ ಮಾಡದೇ ಇರೋ ರೀತಿ ಎಚ್ಚರಿಕೆ ವಹಿಸ್ಬೇಕು ಅಂತೇಳಿ ನಾವು ವ್ಯಾಪಾರಸ್ಥರಿಗೆ ಈ ಮೂಲಕ
ಶ್ರೀದೇವಿ ನಗರದಲ್ಲಿ ಪ್ಲಾಸ್ಟಿಕ್ ಗೋಡನ್ ಏನಿತ್ತು ಅದನ್ನು ರೈಡ್ ಮಾಡಿದ್ದೀವಿ. ಸುಮಾರು ಒಂದು 3 ಟ್ರ್ಯಾಕ್ಟರಷ್ಟು ಏನು ಪ್ಲಾಸ್ಟಿಕ್ ಲೋಟ ಇದೆ ಅದೆಲ್ಲನೂ ವಶಪಡಿಸ್ಕೊಂಡು ನಾವು ನಿಯಮಾನುಸಾರ ಕ್ರಮ ವಹಿಸ್ತೀವಿ.
ಎಷ್ಟು ಟನ್ ಸರ್ ಟೋಟಲಿ?
ಈ ಒಂದು ಟನ್ ರೀತಿ ಏನು ಮಾಡ್ಬೇಕು ನಾವು ಅದನ್ನು ಅವ್ರಿಗೆ ದಂಡ ಎಲ್ಲ ವಿಧಿಸಿ ನಾವು ಕ್ರಮ ಜರುಗಿಸ್ತೀವಿ.
1.5 ಟನ್ ಆಗುತ್ತೆ. ಈಗ ಏನೀಗ?
ಪ್ರತಿ ವಾರಕ್ಕೆ 2 ಸಲ ರೈಡ್ ಮಾಡ್ತಾನೆ ಇದ್ದೀವಿ. ಆದರೂ ಜನ ಇನ್ನೂ ತಿಳುವಳಿಕೆ ಬಂದಿಲ್ಲ. ಪ್ಲಾಸ್ಟಿಕ್ ಉಪಯೋಗಿಸೋದು, ಕ್ಯಾರಿ ಬ್ಯಾಗನ್ನು ಅದನ್ನು ಮಾಡ್ತಾ ಇರ್ತಾರೆ. ಅಂಗಡಿಯವರು ಸಹ, ನಾವು ಅಂಗಡಿಗಳೆಲ್ಲ ರೈಡ್ ಮಾಡಿದ್ರು ಅವರು ಪ್ಲಾಸ್ಟಿಕ್ಕನ್ನು ತಗೊಳ್ಳೋದು ಮತ್ತು ಮಾರಾಟ ಮಾಡೋದು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಪ್ರತಿ ವಾರ ರೈಡ್ ಮಾಡ್ತಾನೆ ಇದ್ದೀವಿ. ಇನ್ನೂ ಅವೇರ್ನೆಸ್ ಬಂದಿಲ್ಲ. ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ ಅಂದ್ರೆ ಉಪಯೋಗಿಸ್ತಾ ಇದ್ದಾರೆ. ಇದರಿಂದ ನಮ್ಗೆ ಏನಾಗ್ತಾ ಇದೆ ಅಂದರೆ ಪ್ರತಿನಿತ್ಯ ನಾವು ಕಸದ್ದು ಜೊತೆಗೆ ಪ್ಲಾಸ್ಟಿಕ್ ಎಲ್ಲ ಹೋಗ್ತಾ ಇದೆ. ಅದನ್ನು ಪೊಲ್ಯೂಷನ್ನು ತುಂಬ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ನಾವು ಪ್ರತಿ ದಿವಸ ಮಾಡ್ತಾ ಇದ್ದೀವಿ ಇದನ್ನು. ಕ್ಯಾರಿ ಬ್ಯಾಗ್ ಬಳಸಬಾರ್ದು ಅಂತ ಹೇಳಿ ಅವ್ರಿಗೂ ನಾವು ಎಲ್ಲರೂ ಅವೇರ್ನೆಸ್ ಮೂಡಿಸಿದ್ವಿ. ಮತ್ತು ಪ್ರತಿ ದಿವಸ ಅವ್ರನ್ನ ಹೋಟ್ಲುಗಳು ಚೆಕ್ ಮಾಡ್ತಾ ಇದ್ವಿ ನಾವು.
ಆಗುತ್ತೆ ಇದು.
ಮತ್ತೆ ಅದನ್ನ ವೇಸ್ಟ್ ಏನಾಗಲ್ಲ, ಅದು ರೀಸೈಕಲ್ ಆಗುತ್ತೆ ಅಂತ ಹೇಳ್ತಾರೆ.
ವೇಸ್ಟ್ ಏನಾಗಲ್ಲ, ಇವು ರೀಸೈಕಲ್ ಆಗುತ್ತೆ ಇದು.
ಅದೇ ಪಂಚಾಯತಿ ಪಂಚಾಯತಿ ಮಾಡ್ತಾರೆ.
ಗ್ಲಾಸ್ಗಳು ಅಲ್ಲಿ ಮತ್ತೆ ತಗೊಂಡೋಗಿ ಗುಜ್ರಿಗೆ ಹಾಕತ್ತಾರೆ ಇದು.
ಅಕ್ಕಪಕ್ಕ ಇರೋರು ಯಾರು ಕರೆಕ್ಟಾಗಿ ಇರ್ಬೇಕಮ್ಮ, ಏನ್ ಮಾಡೋದು? ಅಲ್ಲ, ನಿಮ್ಮಲ್ಲಿ ಅಕ್ಕಪಕ್ಕ ಇರೋರು ಕರೆಕ್ಟ್ ಆಗಿದ್ರೆ ಪಾಪ ಅವ್ರನ್ನ ಏನ್ ಮಾಡಕ್ಕಾಗುತ್ತೆ?
ನೆನ್ನೆ ಬಂದ್ವಿ ಟ್ರ್ಯಾಕ್ಟ್ರಲ್ಲಿ, ನೆನ್ನೆ.